ಸ್ನೇಹಿತರೆ, ಇಂದಿನ ದಿವಸ jamakhandi ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಕರೆದಿರತಕ್ಕಂತಹ ವಿವಿಧ ಹುದ್ದೆಗಳಿಗೆ ಯಾವ ರೀತಿಯಾಗಿ ಅಪ್ಲಿಕೇಶನ್ ಸಲ್ಲಿಸಬೇಕು ಅನ್ನೋದನ್ನು ನೋಡೋಣ. ಮೊದಲನೆಯದಾಗಿ ಗೂಗಲ್ ಸರ್ಚಿಗೆ ಬಂದು jamakhandi ಕೋಆಪರೇಟಿವ್ ಬ್ಯಾಂಕ್ ಅಂತ ಸರ್ಚ್ ಕೊಡಿ. ಸರ್ಚ್ ಕೊಟ್ಟ ನಂತರ ನೆಕ್ಸ್ಟು ಇಲ್ಲಿ ಕಾಣುತ್ತಿದೆ ನೋಡಿ, Jamakhandi Urban Cooperative Bank Limited, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರದಲ್ಲಿ ಆ ಬ್ಯಾಂಕಿನ ಮುಖಪರದೆ ತೆರೆದ ನಂತರ ಇಲ್ಲಿ ರೈಟ್ ಟಾಪ್ ಅಪ್ ಮೇಲ್ಗಡೆ ಮೂರು ಗೆರೆಗಳು ಕಾಣ್ತಿದ್ದಾವಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಹಾಗೆಯೇ ನಂತರ ಬಂದು ರಿಕ್ರೂಟ್ಮೆಂಟ್ ಅಂತ ಕಾಣ್ತಿದೆ ನೋಡಿ ಇಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ನೀವು ಯಾವ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ತೀರಿ ಅನ್ನೋದನ್ನು ಇಲ್ಲಿ ನೋಡಿ. ಜೂನಿಯರ್ ಅಸಿಸ್ಟೆಂಟ್ ಇದೆ, ಅದ್ರ ಮೇಲೆ ಅಪ್ಲೈ ಅಂತ ಕ್ಲಿಕ್ ಮಾಡ್ಬೋದು ಅದಕ್ಕೆ ಸಲ್ಲಿಸೋದಾದರೆ. Next computer operator, peon, night watchman, driver, gunman. ಇಲ್ಲಿ ನಾನು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗೆ ಅರ್ಜಿ ಸಲ್ಲಿಸ್ತಿದ್ದೇನೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ರಿಜಿಸ್ಟರ್ your mobile number, ನೀವು ಅಭ್ಯರ್ಥಿಯ ಮೊಬೈಲ್ ನಂಬರನ್ನು ಹಾಕಿ ಒಂದು OTP ಬರ್ತೈತಿ, ಅದನ್ನು ಹಾಕಬೇಕು. ಆನಂತರ ನಾವು ಬೇಸಿಕ್ ಡೀಟೇಲ್ಸ್ ಎಲ್ಲ ಎಜುಕೇಷನ್ ಡೀಟೇಲ್ಸ್ನ ಫಿಲ್ ಮಾಡೋಕೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಆನಂತರದಲ್ಲಿ ಎಲ್ಲ ಫಿಲ್ ಮಾಡಿ ಸಬ್ಮಿಟ್ ಮಾಡಬೇಕು. ಗೆಳೆಯರೇ, ಅಭ್ಯರ್ಥಿಯ ಮೊಬೈಲ್ ನಂಬರನ್ನು ಹಾಕಿ OTP ಹಾಕಿದ ನಂತರ ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ ನೋಡಿ. ಅಪ್ಲಿಕೇಶನ್ ಫಾರ್ ಜೂನಿಯರ್ ಅಸಿಸ್ಟೆಂಟ್ನ ಹಾಕ್ತಿರೋದು. ಇಲ್ಲಿ ಬೇಸಿಕ್ ಡೀಟೇಲ್ಸು ಮೊದಲಿಗೆ ಬಂದು ಫಸ್ಟ್ ನೇಮ್ ಹಾಕಬೇಕು. ಅಭ್ಯರ್ಥಿಯ 10ನೇ ತರಗತಿ ಅಂಕಪಟ್ಟಿಯಲ್ಲಿ ಯಾವ ಥರ ನೇಮ್ ಇರುತ್ತೆ ಆ ಥರ ನೇಮ್ ಹಾಕಬೇಕು. ಅದೇ ರೀತಿ ಅದರಲ್ಲಿರುವಂತಹ ಲಾಸ್ಟ್ ನೇಮ್, ನಿಮ್ಮ ಸರ್ ನೇಮನ್ನು ಹಾಕಬೇಕು. ಅಭ್ಯರ್ಥಿಯ ಡೇಟ್ ಆಫ್ ಬರ್ತ್ ಹಾಕಬೇಕು. 10ನೇ ತರಗತಿಯಲ್ಲಿರುವಂತೆ ಅವರ ತಂದೆಯ ಹೆಸರನ್ನು ಫಿಲ್ ಮಾಡಬೇಕು. ಅನಂತರ ಅಭ್ಯರ್ಥಿಯ ಮೊಬೈಲ್ ನಂಬರು ಇಲ್ಲಿ ಆಟೋಮೆಟಿಕ್ ತೊಗೊಂಡಿರುತ್ತೆ ಅದು. ನೆಕ್ಸ್ಟು ಆಲ್ಟರ್ನೇಟಿವ್ ಮೊಬೈಲ್ ನಂಬರ್ ಇದ್ದರೆ ಹಾಕಿ. ನೆಕ್ಸ್ಟು ಇಮೇಲ್ ID ಹಾಕಬೇಕು. ಅದೇ ರೀತಿ ಜೆಂಡ್ರು ಮೇಲೋ ಫಿಮೇಲ್ ಅಂತ ಅನ್ನೋದನ್ನು ಹಾಕಬೇಕು.
ನೆಕ್ಸ್ಟು ಮ್ಯಾರಿಟಲ್ ಸ್ಟೇಟಸ್ಸು, ಮ್ಯಾರಿಡ್ ಆಗಿದ್ದರೆ ಮ್ಯಾರಿಡ್ ಹಾಕಿ, ಅನ್ಮ್ಯಾರಿಡ್ ಆಗಿದ್ದರೆ ಅನ್ಮ್ಯಾರಿಡ್ ಹಾಕಿ. ನೆಕ್ಸ್ಟು ಅಭ್ಯರ್ಥಿಯ ಫೋಟೋ ಸೈಜು 512 KB ಒಳಗಡೆ ಇರಬೇಕು. ನೆಕ್ಸ್ಟು ಸಿಗ್ನೇಚರ್, ಅದು ಕೂಡ 512 KBಗಿಂತ ಕಡಿಮೆ ಇರಬೇಕು. ನಾನು ಎಜುಕೇಷ್ನಲ್ ಇನ್ಫಾರ್ಮೇಷನ್ ಆಗಿ ಹೇಳ್ತಿದ್ದೇನೆ, ಹೀಗಾಗಿ ನಾನು ಪೂರ್ತಿ ಫಿಲ್ ಮಾಡ್ತಿಲ್ಲ ಅಪ್ಲಿಕೇಶನ್ನ. ನೆಕ್ಸ್ಟ್ ಬಂದು ಅಡ್ರೆಸ್ ಟೈಪ್, ನಿಮ್ಮದು ಅಡ್ರೆಸ್ಸನ್ನು ಫಿಲ್ ಮಾಡಬೇಕಿಲ್ಲಿ. ಹೌಸ್ ನಂಬರು, ನಿಮ್ಮ ಊರು ಯಾವುದು, ತಾಲೂಕು ಯಾವುದು, ಅನಂತರ ಡಿಸ್ಟಿಕ್ ಯಾವುದು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅನಂತರ ಪೋಸ್ಟಿನ ಪಿನ್ ಕೋಡ್ ಹಾಕಬೇಕು. ನೆಕ್ಸ್ಟು ಅಭ್ಯರ್ಥಿಯ ಆಧಾರ್ ಕಾರ್ಡ್ ನಂಬರನ್ನು ಮೆನ್ಷನ್ ಮಾಡಬೇಕು. ಹಾಗೆಯೇ ಆಧಾರ್ ಕಾರ್ಡನ್ನು ಇಲ್ಲಿ ಅಪ್ಲೋಡ್ ಕೂಡ ಮಾಡಬೇಕು, ಅದು 512 KBಗಿಂತ ಕೆಳಗಡೆ ಇರಬೇಕು. ಇದಾದ ನಂತರ ಅಡಿಷ್ನಲ್ ಡೀಟೇಲ್ಸು, ಮದರ್ ಟಂಗ್ ಅಂದ್ರೆ ನೀವು ಮಾತನಾಡುವ ಸ್ಥಳೀಯ ಭಾಷೆ ಯಾವುದಂತ ಇಲ್ಲಿ ಮೆನ್ಷನ್ ಮಾಡಬೇಕು. ರಿಲಿಜಿಯನ್ ಯಾವುದಂತ ಮೆನ್ಷನ್ ಮಾಡಬೇಕು. ನೆಕ್ಸ್ಟು ಕೆಟಗರಿ ಯಾವುದಂತ ಮಾಡಬೇಕು. ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೆ ಬಿಡಿ. ಕ್ಯಾಸ್ಟ್ RD number, ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು ಯಾವುದಿರುತ್ತೆ ಅದರಲ್ಲಿ RD number ಅಂತ ಇರುತ್ತಲ್ಲ, ಅದನ್ನ ಫಿಲ್ ಮಾಡಬೇಕು. ಹಾಗೆಯೇ ಈ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಕೂಡ ಮಾಡಬೇಕು. ಇದ್ರದ್ದು ಸೈಜ್ ಬಂದು 512 KBಗಿಂತ ಕೆಳಗಡೆ ಇರಬೇಕು. ಸ್ಟೇಟ್ ಹಾಕಬೇಕು. ಅನಂತರ SSC or SSLC course details ಅಂದರೆ ನಾವು ಕಲ್ತಿರ್ತಕ್ಕಂಥ 10ನೇ ತರಗತಿಯ ಮಾಹಿತಿಯನ್ನು ಇಲ್ಲಿ ಫಿಲ್ ಮಾಡಬೇಕು. ಕೋರ್ಸ್ ನೇಮ್ ಬಂದು SSLC ಅಂತ ಹಾಕಿ. ಸಿಲೆಬಸ್ಸು, ಸ್ಟೇಟ್ ಸಿಲೆಬಸ್ಸು CBSEನ ನೀವು ಯಾವ್ದು ಕಲ್ತೀರಿ ಅದನ್ನ ಹಾಕಿ. ನಿಮ್ಮ 10ನೇ ತರಗತಿಯ ಸ್ಕೂಲ್ ನೇಮ್ ಹಾಕಿ. ನೆಕ್ಸ್ಟು ಬೋರ್ಡು, 10ನೇ ತರಗತಿದು ನಾವು ಸ್ಟೇಟ್ ಕಲ್ತಿದ್ದೇವೆ ಅಂತಂದು ನಮ್ಮದು KSEEB ಅಂತ ಬರುತ್ತೆ. ನೆಕ್ಸ್ಟು ಯಾವ ಇಯರಲ್ಲಿ ಪಾಸಾಗಿರೋ ಅನ್ನೋ ಮಾಹಿತಿ ಹಾಕಬೇಕು. SSLC ತರಗತಿಯ ಪರ್ಸೆಂಟೇಜ್ ಎಷ್ಟಾಗೈತಿ ಶೇಕಡಾವಾರು ಇಲ್ಲಿ ಮೆನ್ಷನ್ ಮಾಡಬೇಕು. ಹಾಗೆಯೇ 10ನೇ ತರಗತಿಯ ರಿಜಿಸ್ಟರ್ ನಂಬರ್ ಹಾಕಬೇಕು. ನೆಕ್ಸ್ಟು 10ನೇ ತರಗತಿ ಮಾರ್ಕ್ಸ್ ಕಾರ್ಡು 512 KBಗಿಂತ ಕಡಿಮೆ ಇರಬೇಕು, ಅದನ್ನು ಕೂಡ ಇಲ್ಲಿ ಅಪ್ಲೋಡ್ ಮಾಡಬೇಕು. ಹಾಗೆಯೇ ನಂತರ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆ ಆಗಿರುವುದರಿಂದ PUC information ಕೂಡ ಹಾಕಬೇಕು. Mandatory for junior assistant and computer assistant. PUC computer operator ಹುದ್ದೆಗಳಿಗೆ ಹಾಗೂ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳಿಗೆ PUC details ಹಾಕೋದು ಅವಶ್ಯಕ ಅಂತ ಹೇಳಿದ್ದಾರೆ ಇಲ್ಲಿ. ನೆಕ್ಸ್ಟು ಯಾವ ಕೋರ್ಸು, PUC, ನೀವು ಡಿಪ್ಲೊಮಾ ಕಲ್ತಿದ್ರೆ ಡಿಪ್ಲೊಮಾ, ITI ಕಲ್ತಿದ್ರೆ ITI ಹಾಕ್ಕೊಳ್ಳಿ. ಸ್ಪೆಷಲೈಸೇಷನ್ ಯಾವುದು, ಕಾಮರ್ಸು, ಆರ್ಟ್ಸು, ಸೈನ್ಸು ಹಾಕ್ಕೋಬೇಕು. ಕಾಲೇಜ್ ನೇಮ್ ಹಾಕ್ಕೋಬೇಕು. ನೆಕ್ಸ್ಟು ನೆಕ್ಸ್ಟು ಬೋರ್ಡ್ ಬಂದು ಡಿಪಾರ್ಟ್ಮೆಂಟ್ ಆಫ್ ಪ್ರಿ ಯೂನಿವರ್ಸಿಟಿ, ನಿಮ್ಮದು ಯಾವ್ದು ಬರುತ್ತೆ ಅದನ್ನ ಹಾಕ್ಕೊಳ್ಳಿ. ನೆಕ್ಸ್ಟು ಪಾಸಿಂಗ್ ಇಯರು, ಯಾವ ವರ್ಷ ಪಾಸ್ ಆಗಿರಿ ಅನ್ನೋದು. ನೆಕ್ಸ್ಟು ಎಷ್ಟು ಪರ್ಸೆಂಟೇಜ್ ಆಗೈತೆ ಅನ್ನೋದು. ನೆಕ್ಸ್ಟು ಆ PUCಯ register number. Upload marks card. If you are PUC holder, upload second year marks card. ಇಲ್ಲಿ ನೀವು PUC ಆಗಿದ್ದರೆ ಸೆಕೆಂಡ್ ಇಯರ್ ಮಾರ್ಕ್ಸ್ ಕಾರ್ಡನ್ನ ಅಪ್ಲೋಡ್ ಮಾಡಿ. ಇಲ್ಲಿ ಭಾಳ ಮಾರ್ಕ್ಸ್ ಕಾರ್ಡ್ ಅಪ್ಲೋಡ್ ಮಾಡೋಕ್ಕೆ ಕೇಳ್ಯಾವು, ಅದು ನಿಮಗಲ್ಲ. ITI ಅಥವಾ ಡಿಪ್ಲೊಮಾ ಹೋಲ್ಡ್ರ್ ಯಾರಾದರೂ ಇದ್ದರೆ ಎಲ್ಲ ಮಾರ್ಕ್ಸ್ ಕಾರ್ಡನ್ನು ಕೂಡ ಅಪ್ಲೋಡ್ ಮಾಡಬೇಕು. PUC ಇದ್ದರೆ ಒಂದೇ ಮಾಡಿ. ನೆಕ್ಸ್ಟು ಡಿಗ್ರಿ, ಇದು ಆಪ್ಷನಲ್ಲು. ಇನ್ ಕೇಸು ಯಾರಾದರೂ ಡಿಗ್ರಿ ಕಲ್ತಿದ್ರೆ ಹಾಕೋರು ಹಾಕ್ಬೋದು. ಇಲ್ಲಿ ಡಿಗ್ರಿ ಡೀಟೇಲ್ಸ್ ಕೂಡ, ಯಾವ ಡಿಗ್ರಿ, ಯಾವ ಕಾಲೇಜು, ಅಪ್ಲಿಕೇಟೆಡ್ ಯೂನಿವರ್ಸಿಟಿ, ಯಾವ ಪಾಸಿಂಗ್ ಇಯರು, ಪರ್ಸೆಂಟೇಜು, ರಿಜಿಸ್ಟರ್ ನಂಬರನ್ನು ಕೂಡ ಹಾಕಬೇಕಿಲ್ಲಿ. ಹಾಗೆಯೇ ಎಲ್ಲ ಮಾರ್ಕ್ಸ್ ಕಾರ್ಡನ್ನು ಕೂಡ ಅಪ್ಲೋಡ್ ಮಾಡಬೇಕು. ಸಮ್ಟೈಮ್ಸ್ ಪ್ರಮೋಷನ್ ಅದು ಇದ್ದಾಗ ಇದು ಹೆಲ್ಪ್ ಆಗುತ್ತೆ. ಇದಾದ ನಂತರ ಗೋ ಟು ಪ್ರಿವ್ಯೂ ಅಂತ ಹೋಗಬೇಕು. ಗೆಳೆಯರೇ, ಎಲ್ಲ ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಿದ ನಂತರ ಅದನ್ನು ಸಬ್ಮಿಟ್ ಮಾಡಿದ ಮೇಲೆ ನಾವು ಹಾಕಿರ್ತಕ್ಕಂಥ ಎಲ್ಲ ಮಾಹಿತಿ ಇನ್ನೊಂದು ಸರಿ ನಾವು ನೋಡ್ಕೊಳ್ಳಿಕ್ಕೆ ಸಿಗ್ತೈತಿ. ಇಲ್ಲಿ ನೋಡಿ, ನಾವು SSLC details, photo, signature ಎಲ್ಲ ಹಾಕಿದ್ವಲ್ಲ, ಪೂರ್ತಿ ಡೀಟೇಲಾಗಿ ಸಿಗ್ತೈತಿ. ಹಾಗೆಯೇ ಮಾರ್ಕ್ಸ್ ಕಾರ್ಡ್ ಅಪ್ಲೋಡ್ ಮಾಡಿದ್ವಿ, ಮಾರ್ಕ್ಸ್ ಕಾರ್ಡು ಕೂಡ ಕಾಣ್ಬೋದು. ನೆಕ್ಸ್ಟು PUC ಬಂದು ಅದರ ಡೀಟೇಲ್ಸ್ ಕೂಡ ಇಲ್ಲಿ ಕಾಣುತ್ತೆ. ಆಮೇಲೆ PUC marks card. ಇದಾದ ನಂತರ save and proceed to pay ಮೇಲೆ ಕ್ಲಿಕ್ ಮಾಡಿರಿ. ಅನಂತರ ಈ ಪೇಮೆಂಟ್ ಆಪ್ಷನ್ಸ್ ಬರ್ತಾವೆ. ನೀವು ಫೋನ್ಪೇ, ಗೂಗಲ್ ಪೇ ಅಥವಾ ಇಂಟರ್ನೆಟ್ ಬ್ಯಾಂಕಿಂಗ್ ಯಾವುದರ ಮುಖಾಂತರವಾಗಿ ನೀವು ಈ ಅಪ್ಲಿಕೇಶನ್ ಫೀಸನ್ನ ಪೇ ಮಾಡ್ಬೋದು. ಆನಂತರ ಅಪ್ಲಿಕೇಶನ್ನ ಕೂಡ ಪ್ರಿಂಟೌಟ್ ತೊಗೋಬೋದು. ಗೆಳೆಯರೇ, ಇದು ಆಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಧನ್ಯವಾದಗಳು.